Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯರಾದವರನ್ನ ಸಂಮೋಹನ ಕ್ರಿಯೆಗೆ ಅಂದರೆ ಹಿಪ್ನೋಟೈಸ್ ಮಾಡಿದರೆ ಅವರ ಮನಸ್ಸಿನಾಳದಲ್ಲಿ ಹುದುಗಿರುವ ಪೂರ್ವಾಪರ ವಿಷಯಗಳೆಲ್ಲವನ್ನ ನಿರರ್ಗಳವಾಗಿ ಮಾತನಾಡ್ತಾರೆ. ಅವರ ಪೂರ್ವಜನ್ಮದ ನೆನಪುಗಳೆಲ್ಲವನ್ನ ಹೇಳ್ತಾರೆ ಅಂತ ನಾವೆಲ್ಲ ನೋಡಿದ್ದೀವಿ. ಕೆಲವರು ಅದನ್ನು ನಂಬಿದರೆ ಇನ್ನು ಕೆಲವರು ಅದೆಲ್ಲ ಬುರುಡೆ, ಸುಳ್ಳು ಅಂತ ಹೇಳ್ತಾರೆ. ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಾದಿಸ್ತಾರೆ. ಇಲ್ಲಿ ಸಾಕ್ಷಿಯನ್ನ ನೀಡಿ ಮೆಚ್ಚಿಸುವಷ್ಟು ಜಗತ್ತು ನಮಗೇನನ್ನೂ ನೀಡಿಲ್ಲ. ಇಲ್ಲಿ ನಮ್ಮ ಭೌತಿಕ ಕಣ್ಣಿಗೆ ಕಂಡದ್ದು ಮಾತ್ರ ಸತ್ಯ ಅನ್ನೋದು ನಮ್ಮ ತರ್ಕ. ಆದರೆ ನಮ್ಮ ತರ್ಕಕ್ಕೆ ಮೀರಿದ್ದು ಭೌತಿಕ ಕಣ್ಣಿಗೆ ಕಂಡದ್ದು ಮಾತ್ರ ಸತ್ಯ ಅನ್ನೋದು ನಮ್ಮ ಒಳಾರ್ಥ. ಆದರೆ ನಮ್ಮ ತರ್ಕಕ್ಕೆ ಮೀರಿದ್ದು ತೊಂಬತ್ತೊಂಬತ್ತು ಪರ್ಸೆಂಟ್ ಇನ್ನೂ ಹಾಗೆ ಇದೆ. ಆ ಗುಪ್ತವಾಗಿರುವ ಸಂಗತಿಯನ್ನೇ ಹುಡುಕಾಡುತ್ತಾ ಹೊರಡುತ್ತಾರೆ ಸಾಧಕರು. ಇಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಆದರೆ ನಾವದರ ಹಿಂದೆ ಬೀಳಬೇಕು, ಅದರ ಸತ್ಯಾಸತ್ಯತೆಯ ಪರಾಮರ್ಶೆ ನಡೆಸಬೇಕು. ಹಾಗಿದ್ದಲ್ಲಿ ಅವೆಲ್ಲವೂ ನಮ್ಮ ನಿಲುವಿಗೆ ಸಿಕ್ಕೇ ಸಿಗುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಹೇಳೋಕೆ ಹೊರಟಿರೋದು ಸಂಮೋಹನ ಕ್ರಿಯೆ ನಡೆಸುವಾಗ ಅನುಭವಿಸಿದಂತೆ ಮಾತನಾಡುವ ಆ ವ್ಯಕ್ತಿ ಯಾರು ಅನ್ನೋದು. ಅದನ್ನೇ ಮನೋವಿಜ್ಞಾನಿಗಳು ಹಿಪ್ನೋಟೈಸ್ ಅಂತಾರೆ. ದೇಹ ಕಲ್ಪನಾ ಲೋಕದಲ್ಲಿರುವಾಗ ಅನುಭವಿಸಿ ಒಳ ಮನಸ್ಸು ಮಾತನಾಡುತ್ತೆ, ಅಳುತ್ತೆ, ನಗುತ್ತೆ, ಸಿಡಿಮಿಡಿಗೊಳ್ಳುತ್ತೆ. ಆದರೆ ಕಣ್ಣು ತೆರೆದಾಗ ಆ ವ್ಯಕ್ತಿಗೆ ಏನೇನೂ ತಿಳಿಯೋದಿಲ್ಲ. ಆ ಸುಪ್ತಾವಸ್ಥೆಯಲ್ಲಿರುವವನನ್ನೇ ಚಿತ್ರಗುಪ್ತನಿಗೆ ಹೋಲಿಸ್ತಾರೆ. ಬನ್ನಿ ಹಾಗಿದ್ರೆ ಈ ಚಿತ್ರಗುಪ್ತ ನಮ್ಮೊಳಗೆ ಹೇಗಿದ್ದಾನೆ, ಅವನ ಕೆಲಸವೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾವು ಯೋಚಿಸೋದು ಚಿತ್ರದ ಮೂಲಕ. ಶಬ್ದಗಳು ಚಿತ್ರಗಳನ್ನು ನೆನಪಿಗೆ ತರುವ ಸಂಕೇತಗಳು ಅಷ್ಟೇ. ಒಂದು ವೇಳೆ ಮರ ಅಂತ ಉಚ್ಚರಿಸಿದಾಗಲೇ ಮರದ ಚಿತ್ರ ಮನಸ್ಸಿನಲ್ಲಿ ಮೂಡುತ್ತೆ. ಆಲದ ಮರ, ಮಾವಿನ ಮರ ಎಂದಾಗ ಚಿತ್ರಗಳಲ್ಲಿ ವೇಗವಾಗಿ ಉಂಟಾಗುವ ಬದಲಾವಣೆಯನ್ನು ನಾವು ಗ್ರಹಿಸಬಹುದು. ನಾನು ಡಾಕ್ಟರ್ ಆಗ್ತೇನೆ, ಮನೆ ಕಟ್ಟುತ್ತೇನೆ, ವಿಜ್ಞಾನ ವಿಚಾರ ತಿಳಿತೀನಿ, ಆಫೀಸರ್ ಆಗ್ತೀನಿ, ಮದುವೆ ಆಗ್ತೀನಿ, ನಟನಾಗ್ತೇನೆ, ನಾನಾ ಊರುಗಳನ್ನು ಸಂಚರಿಸ್ತೇನೆ, ಶತ್ರುವಿಗೆ ಬುದ್ಧಿ ಕಲಿಸ್ತೇನೆ, ಹೀಗೆ ಎಲ್ಲವೂ ಮಾನಸಿಕ ಚಿತ್ರಗಳೇ. ಮನಸ್ಸು ಇವುಗಳ ಬಗೆಗೆ ಇನ್ನೂ ವಿವರಗಳನ್ನು ಕಲ್ಪಿಸುತ್ತಾ ಹೋಗುತ್ತೆ. ನಾವು ಬಾಲ್ಯದಿಂದಲೇ ಸಂಗ್ರಹಿಸುತ್ತಿರುವ ಅಸಂಖ್ಯ ಚಿತ್ರಗಳು ಅಥವಾ ಯೋಚನೆಗಳು ನಮ್ಮ ಮನಸ್ಸಿನಲ್ಲಿರುತ್ತವೆ. ಅವು ಮನಸ್ಸಿನ ಆಳದಲ್ಲಿ ಹುದುಗಿರುತ್ತವೆ, ಬೇಕಾದಾಗ ಮೇಲಕ್ಕೆ ಬರುತ್ತವೆ. ಹಲಸಿನ ಹಣ್ಣು ಎಂದಾಗ ಹಣ್ಣಿನ ಚಿತ್ರ ನಮ್ಮ ಬಣ್ಣದೊಂದಿಗೆ ಹಿಂದೆ ನಾವು ತಿಂದ ಹಣ್ಣಿನ ರುಚಿಯು ಅದರ ಸುವಾಸನೆಯು ಮನಸ್ಸಿಗೆ ಬಂದು ಬಾಯಲ್ಲಿ ನೀರೂರುತ್ತೆ. ಹಾಗಾದರೆ ಅದು ಕೇವಲ ಚಿತ್ರ ಮಾತ್ರವಲ್ಲ, ನಾವು ಪಡೆದ ಪ್ರತಿಯೊಂದು ಅನುಭವವೂ ಪ್ರತಿಕ್ರಿಯೆಯೂ ಆ ಚಿತ್ರದೊಂದಿಗೆ ಅಡಕವಾಗಿದೆ ಎಂದಾಯಿತು. ಇದನ್ನೇ ನಮ್ಮ ದೇಶದ ವಿಚಾರವಂತರು ಸಂಸ್ಕಾರ ಅಂತ ಕರೀತಾರೆ. ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನ ಅದ್ಭುತವಾದ ಟೇಪ್ ರೆಕಾರ್ಡರ್ ಅಂತ ಹೇಳಬಹುದು.
ಎಷ್ಟೊಂದು ಸೂಕ್ಷ್ಮ ವಿಷಯಗಳನ್ನು ಅದು ಸಂಗ್ರಹಿಸುತ್ತೆ. ಅದು ಒಳ್ಳೆಯ ಭಾವಚಿತ್ರ ತೆಗೆಯುವಂತಹ ಕ್ಯಾಮರಾ ಕೂಡ ಹೌದು. ಅದು ಕೇವಲ ಧ್ವನಿ ಮತ್ತು ಚಿತ್ರಗಳನ್ನು ಮಾತ್ರ ಸಂಗ್ರಹಿಸೋದಿಲ್ಲ, ವಿವಿಧ ರುಚಿಯ ಸ್ಪರ್ಶ ಮತ್ತು ವಾಸನೆಗಳ ಅನುಭವವನ್ನು ವ್ಯವಸ್ಥಿತ ರೀತಿಯಲ್ಲಿ ಸಂಗ್ರಹಿಸಿಬಿಡುತ್ತೆ. ಬೇರೆ ಬೇರೆ ಸನ್ನಿವೇಶಗಳಲ್ಲಿ ನಾವು ಅನುಭವಿಸಿದ ಸುಖ ದುಃಖಗಳನ್ನು, ಅವುಗಳಿಗೆ ನಾವು ತೋರಿಸಿದ ಪ್ರತಿಕ್ರಿಯೆಗಳನ್ನು, ನಮ್ಮ ಪ್ರೀತಿ ದ್ವೇಷಗಳನ್ನು ಅದು ದಾಖಲೆ ಮಾಡುತ್ತೆ. ಮನಸ್ಸೆಂಬ ಈ ಚಿತ್ರಗುಪ್ತನ ಕಣ್ಣನ್ನು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಇದು ಹಿಂದೆ ಸಂಗ್ರಹವಾದ ಅನುಭವಗಳ ದಾಖಲೆಗಳೊಂದಿಗೆ ನೂತನ ವಿಚಾರಗಳನ್ನು, ಅನುಭವಗಳನ್ನು ಸಂಗ್ರಹಿಸಿ ಹಿಂದಿನ ಅನುಭವಗಳ ಸ್ಮೃತಿಯೊಂದಿಗೆ ನಿಯಮಿತ ರೀತಿಯಲ್ಲಿ ಅವುಗಳನ್ನು ಜೋಡಿಸಿಬಿಡುತ್ತೆ. ನಮ್ಮ ಮುಂದಿನ ಯೋಚನೆಗಳು, ನಾವು ಮುಂದೆ ಪಡೆಯಬಹುದಾದ ಅನುಭವಗಳು, ನಾವು ಆಗಲೇ ಪಡೆದಿರಿಸಿಕೊಂಡಿರುವ ಯೋಚನೆಗಳು, ಅನುಭವಗಳು ಎಂಥವು ಎಂಬುದನ್ನು ಹೊಂದಿಸಿಕೊಂಡಿರುತ್ತೆ. ನಮ್ಮ ಭವಿಷ್ಯ ಜೀವನ ರೂಪಿತವಾಗುವುದು ನಾವು ಸೃಷ್ಟಿಸುವ ಚಿತ್ರಗಳಿಂದ. ಕೆಟ್ಟ ಚಿತ್ರಗಳನ್ನು ಚಿತ್ರಿಸುತ್ತಾ ಒಳ್ಳೆಯ ಬದುಕನ್ನು ರೂಪಿಸಲು ಸಾಧ್ಯನಾ? ನಾವೆಲ್ಲರೂ ಎಂತಹ ಚಿತ್ರಗಳನ್ನು ಮನಸ್ಸಿನಲ್ಲಿ ರೂಪಿಸಿಕೊಳ್ತಿದ್ದೀವಿ ಎಂಬುದನ್ನು ಯೋಚಿಸ್ತೀವ? ಋಷಿಗಳು, ಹೇ ದೇವತೆಗಳಿರ, ನಮ್ಮ ಕಣ್ಣುಗಳು ಮಂಗಳಕರವಾದ ಚಿತ್ರಗಳನ್ನು ನೋಡುವಂತಾಗಲಿ, ನಮ್ಮ ಕಿವಿಗಳು ಒಳ್ಳೆಯ ಶುಭಕರವಾದ ಶಬ್ದಗಳನ್ನು ಕೇಳುವಂತಾಗಲಿ ಎಂದು ಪ್ರಾರ್ಥಿಸ್ತಿದ್ರು. ಈ ಪ್ರಾರ್ಥನೆ ಎಷ್ಟೊಂದು ಅರ್ಥಪೂರ್ಣವಾಗಿದೆ ಎಂದು ನಮಗನಿಸುತ್ತೆ. ಪುರಾಣಗಳಲ್ಲಿ ಮೃತ್ಯು ದೇವತೆಯಾದ ಯಮನ ವರ್ಣನೆ ಬರುತ್ತದಷ್ಟೇ. ಯಮನ ಇನ್ನೊಂದು ಹೆಸರು ಕಾಲ. ಕಾಲನು ಸೂರ್ಯನ ಮಗ. ಕಾಲದ ಪ್ರಜ್ಞೆ ಸೂರ್ಯೋದಯ ಸೂರ್ಯಾಸ್ತಮಾನಗಳಿಂದ ನಡೆಯುತ್ತೆ. ನಾವೆಲ್ಲರೂ ಕಾಲನ ಆಸರೆಯಲ್ಲೇ ಬದುಕಿ ಬಾಳಿ ಕಣ್ಮರೆಯಾಗ್ತೇವೆ. ನಾವೆಲ್ಲರೂ ಕಾಲನ ಅಧೀನರು ಎಂದರೆ ತಪ್ಪಿಲ್ಲ. ನಮ್ಮ ಬದುಕಿನ ಎಲ್ಲ ಘಟನೆಗಳ ಮತ್ತು ಅನುಭವಗಳ ಚಿತ್ರಗಳನ್ನು ದಾಖಲೆ ಮಾಡುವವನು ಕಾಲನ ಕರಣಿಕ, ಅವನೇ ಚಿತ್ರಗುಪ್ತ. ನಾವು ಕಂಡ ದೃಶ್ಯಗಳನ್ನೆಲ್ಲ, ಪಡೆದ ಅನುಭವಗಳನ್ನೆಲ್ಲ, ಮಾಡಿದ ಸತ್ಕರ್ಮ ದುಷ್ಕರ್ಮಗಳ ವಿಧಾನಗಳನ್ನೆಲ್ಲ ಸುಪ್ತ ಮನಸ್ಸಿನಲ್ಲಿ ಗುಪ್ತ ರೂಪವಾಗಿಡುವವನು ಚಿತ್ರಗುಪ್ತನೇ. ಯಮನ ಕರ್ಣಿಕ ನಮ್ಮ ಕಣ್ಣಿಗೆ ಕಾಣಿಸುವಂಥವನಲ್ಲ. ಆದರೆ ನಮ್ಮ ಮನಸ್ಸು ಎಂಬ ಚಿತ್ರಗುಪ್ತನ ಪರಿಚಯವನ್ನ ಎಲ್ಲರೂ ಕೊಂಚ ಯೋಚಿಸಿದರೆ ಪಡೆಯಬಹುದು. ಇಂದು ಮನೋವಿಜ್ಞಾನಿಗಳು ಇವನ ಬಗ್ಗೆ ಹೆಚ್ಚು ತಿಳಿವು ನೀಡ್ತಿದ್ದಾರೆ. ವ್ಯಕ್ತಿಯೊಬ್ಬನನ್ನ ಸುಪ್ತ ನಿದ್ರೆಗೆ ಒಳಪಡಿಸಿದರೆ ಅವನ ಬದುಕಿನಲ್ಲಿ ನಡೆದ ಪ್ರತಿಯೊಂದು ಅನುಭವದ ಸ್ಮೃತಿಯನ್ನ ಕೆದಕಿ ಜೀವಂತವಾಗಿಸಬಹುದೆಂಬುದನ್ನು ಮನೋವಿಜ್ಞಾನಿಗಳು ಪ್ರಯೋಗದ ಮೂಲಕ ಕಂಡುಕೊಂಡಿದ್ದಾರೆ. ಎಚ್ಚರದ ಈಗಿನ ಸ್ಥಿತಿಯಲ್ಲಿ ಹಳೆಯ ನೆನಪುಗಳನ್ನು ನೆನಪಿಸಲು ಎಷ್ಟು ಯತ್ನಿಸಿದರೂ ಅವನ ಮನಸ್ಸಿಗೆ ಅವು ಬಾರದಿರಬಹುದು. ಆದರೆ ಸುಪ್ತಾವಸ್ಥೆಯಲ್ಲಿ ಆ ವ್ಯಕ್ತಿಯ ಕಳೆದ ನೆನಪುಗಳನ್ನು, ಅನುಭವಗಳನ್ನು ವರ್ಣಿಸಲು ಕೇಳಿಕೊಂಡ್ರೆ ಸಾಮಾನ್ಯ ಎಚ್ಚರದ ಸ್ಥಿತಿಯಲ್ಲಿ ಅಸಾಧ್ಯವಾದ ಎಲ್ಲ ವಿವರಗಳನ್ನು ಆತ ಅತ್ಯಂತ ಸ್ಪಷ್ಟವಾಗಿ ನೀಡಬಲ್ಲ, ಜೀವಂತವಾಗಿ ಅನುಭವಿಸುತ್ತಿರುವಂತೆ ವರ್ಣಿಸಬಲ್ಲ.
ಹೀಗೆ ಪಾಶ್ಚಿಮಾತ್ಯ ಮನೋವಿಜ್ಞಾನಿಯಾದ ಲಿಸ್ಲಿ ಲೇಕ್ರೋನ್ ಬರೆದ ಪ್ರಾಯೋಗಿಕ ಸುಪ್ತಿಶಾಸ್ತ್ರ ನೀಡುವ ಅಸಂಖ್ಯ ಉದಾಹರಣೆಗಳಲ್ಲಿ ಒಂದನ್ನು ಗಮನಿಸೋದಾದರೆ, ನಲವತ್ತೈದು ವರ್ಷ ವಯಸ್ಸಿನ ವ್ಯಕ್ತಿಯನ್ನ ಸುಪ್ತಾವಸ್ಥೆಗೆ ಮೆಲ್ಲ ಮೆಲ್ಲನೆ ಹಿಂದೂ ಹಿಂದಿನ ಅನುಭವಗಳ ವಿವಿಧ ಸ್ಮೃತಿಯ ಸ್ತರಗಳಿಗೆ ಕೊಂಡೊಯ್ಯಲಾಯಿತು. ಆಗ ಆತನ ಉಸಿರಾಟದಲ್ಲಿ ವಿಚಿತ್ರ ಬದಲಾವಣೆ ಕಾಣಿಸತೊಡಗ್ತು. ತೀವ್ರವಾದ ಕೆಮ್ಮು ಕಾಣಿಸ್ಕೊಳ್ತು. ಉಸಿರಾಡುವಾಗ ಸೊಯ್ ಸೊಯ್ ಸದ್ದು ಪ್ರಾರಂಭವಾಯಿತು. ನಾಡಿಯ ಬಡಿತದ ವೇಗವೂ ತೀವ್ರವಾಯಿತು. ಅಸ್ತಮ ರೋಗದ ಎಲ್ಲಾ ಲಕ್ಷಣಗಳು ಅವನಲ್ಲಿ ಕಂಡುಬಂದವು. ಎಚ್ಚರದ ಸ್ಥಿತಿಯಲ್ಲಿ ಅವನಿಗೆ ಆ ರೋಗದಿಂದ ನರಳಿದ ನೆನಪೇ ಇರಲಿಲ್ಲ. ತಜ್ಞರು ಅವನ ತಾಯಿಯನ್ನ ಕಂಡು ಮಾತನಾಡಿದಾಗ ಅವನ ಮೂರನೇ ವಯಸ್ಸಿನಲ್ಲಿ ಅವನಿಗೆ ಆ ರೋಗ ಬಂದಿತ್ತೆಂದು ಹೇಳ್ತಾರೆ. ಏನಾಶ್ಚರ್ಯ ಅಲ್ವಾ? ಅನುಭವಿಸಿದ ಸುಖ ದುಃಖಗಳೆಲ್ಲವುಗಳ ಸ್ಮೃತಿ ಚಿತ್ರ ಸುಪ್ತ ಮನಸ್ಸಿನಲ್ಲಿ ಗುಪ್ತ ರೂಪದಿಂದ ಅಡಗಿರುತ್ತೆ. ವಿಜ್ಞಾನಿಗಳಿಗೆ ಸವಾಲಾದ ಇಂತಹ ಇನ್ನೊಂದು ಘಟನೆ ನಡೀತು. ಇದನ್ನ ಸೂಪರ್ ಸೈಕ್ ಎನ್ನುವ ಗ್ರಂಥದಲ್ಲಿ ಪ್ರಕಟಿಸಲಾಗಿದೆ. ಅಮೆರಿಕಾದ ವೈದ್ಯರೊಬ್ಬರನ್ನ ಸುಪ್ತಾವಸ್ಥೆಯಲ್ಲಿ ಅವರ ಜನನದ ಸಮಯದ ದೃಶ್ಯವನ್ನು ವಿವರಿಸುವಂತೆ ಕೇಳಿದಾಗ ಅವರ ತಾಯಿ ಆಸ್ಪತ್ರೆಯಲ್ಲಿ ಮಲಗಿದ್ರು. ವೈದ್ಯರು ಆಕೆಯ ಬಲಪಾರ್ಶ್ವದಲ್ಲಿ ನಿಂತಿದ್ದನ್ನ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ರು. ಮಾತ್ರವಲ್ಲ, ಹೆಚ್ಚು ಕಾಲ ವ್ಯಯ ಮಾಡುವುದು ಸರಿಯಲ್ಲ, ಮಗು ಉಳಿಯುತ್ತೆ ಎಂಬ ಭರವಸೆ ನನಗಿಲ್ಲ ಎಂಬುದಾಗಿ ವೈದ್ಯರು ಹೇಳಿದ ಮಾತುಗಳನ್ನ ಕಣ್ಣಿಗೆ ಕಟ್ಟಿದಂತೆ ಉಚ್ಚರಿಸ್ತಾರೆ. ನಿಜವಾಗಿಯೂ ಅವರು ಗರ್ಭದಲ್ಲಿ ಪೂರ್ಣ ಬೆಳವಣಿಗೆಯಾಗುವುದಕ್ಕೆ ಆರು ವಾರಗಳ ಮೊದಲೇ ಒಂದು ಪಾಯಿಂಟ್ ಆರು ಕೆಜಿ ತೂಕವನ್ನಷ್ಟೇ ಪಡೆದು ಜನಿಸಿದರು. ಸುಪ್ತ ಮನಸ್ಸಿನಲ್ಲಿ ಹುದುಗಿದ ಗುಪ್ತ ವಿಚಾರಗಳನ್ನು ಕುರಿತು ಇಂತಹ ನೂರಾರು ಉದಾಹರಣೆಗಳಿವೆ. ಅವುಗಳೆಲ್ಲವನ್ನ ಉಲ್ಲೇಖಿಸಲು ಅಸಾಧ್ಯವಾದರೂ ಮನಸ್ಸು ಚಿತ್ರಗುಪ್ತ ಎನ್ನುವ ಬಗ್ಗೆ ನಮಗೆ ಖಾತ್ರಿಯಾಗಿರಬೇಕು. ಒಟ್ಟಿನಲ್ಲಿ ಮನುಷ್ಯನು ಯೋಚಿಸುವುದು ಮಾನಸಿಕ ಚಿತ್ರದ ಮೂಲಕ. ನಮ್ಮ ಜೀವನದಲ್ಲಿ ಪಡೆದ ಅನುಭವಗಳ ಪ್ರತಿಯೊಂದು ಮಾನಸಿಕ ಚಿತ್ರದ ಜೊತೆಗೆ ತಾತ್ಕಾಲದ ಒಂದು ಭಾವನೆಯು ನಮ್ಮ ಪ್ರಜ್ಞೆಯಲ್ಲಿ, ಮನಸ್ಸಿನ ಆಳದಲ್ಲಿ ದಾಖಲಾಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಇಂದು ಏನಾಗಿರುವನೋ ಅದು ಆತನಿಗೆ ಒದಗಿ ಬಂದ ಅನುಭವಗಳಿಗೆ ಅವನು ತೋರಿಸಿದ ವಿಭಿನ್ನ ಭೌತಿಕ ಮತ್ತು ಭಾವನಾತ್ಮಕ ಪ್ರತಿಕ್ರಿಯೆಗಳ ಮೊತ್ತವೇ ಆಗಿದೆ. ಒಬ್ಬ ಎಂಥ ವ್ಯಕ್ತಿ, ಆತ ಏನನ್ನ ಪ್ರತಿನಿಧಿಸ್ತಾನೆ ಎಂಬುದು ಅವನು ತನ್ನ ಬಗ್ಗೆ ಏನೆಂದು ಕಲ್ಪಿಸಿಕೊಂಡಿರ್ತಾನೆ, ಜೀವನವನ್ನ ಇತರರನ್ನ ಯಾವ ದೃಷ್ಟಿಯಿಂದ ನೋಡುತ್ತಾನೆ ಎಂಬುದನ್ನು ಹೊಂದಿಕೊಂಡಿದೆ. ಈ ಜಾಗೃತಿಯನ್ನೇ ನಮ್ಮ ಪೂರ್ವಿಕರು ನಮ್ಮೆಲ್ಲರಿಗೂ ಎಚ್ಚರಿಸಿರೋದು. ಹಾಗೆ ನಾವು ಪ್ರತಿನಿತ್ಯ ಏನನ್ನ ಯೋಚನೆ ಮಾಡ್ತೀವೋ, ಏನನ್ನ ಮನಸ್ಸಿಗೆ ತಂದುಕೊಳ್ತೀವೋ ಅದೆಲ್ಲವೂ ಕೂಡ ಚಿತ್ರಗುಪ್ತನ ಕೆಲಸವೇ ಅಂತ ನಂಬಲಾಗಿದೆ. ಅದಕ್ಕೆ ಹೇಳೋದು, ನಾವು ಮಾಡೋ ಕೆಲಸದಲ್ಲಿ, ಯೋಚಿಸೋ ವಿಷಯಗಳಲ್ಲಿ ಒಳ್ಳೆಯದನ್ನೇ ಯೋಚಿಸಬೇಕು ಅಂತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.